ನೀವು ನನ್ನನ್ನು ಕೊಂದರೂ ಸರಿ, ಅವಳು ಈ ಮನೆಯ ಸೊಸೆ ಆಗದಂತೆ ನಾನು ಎಲ್ಲ ಪಕ್ಕಾ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಸಾಯೋ ಭಯದಲ್ಲೂ ರೇಷ್ಮಾ ಮುಖದಲ್ಲಿ ನಗು ಕಂಡ ರವಿಕಾಂತ್ ಅವರ ಆವೇಶ ಕಟ್ಟೆ ಒಡೆಯಿತು. ಏನು ಮಾಡಿದ್ಯಾ ಅಂತ ಕೇಳಿದ್ಲೆ ಕುತ್ತಿಗೆ ಹಿಡಿತ ಬಿಗಿಗೊಳಿಸ್ತಿದ್ರೆ, ಏನು ಮಾಡಿದ್ದೀನಿಯೋ ಹೇಳೋದಿಲ್ಲ, ನಾನು ಸತ್ತರೆ ಮಾತ್ರ ಆ ಕೇಸು ಆ ಅರ್ಜುನ್ ಮತ್ತು ಅವನ ಮಗಳ ಕುತ್ತಿಗೆಗೆ ಸೇರ್ಕೊಳ್ಳುತ್ತೆ, ಈಗ ಕೊಲ್ಲು ನನ್ನ ಅಂದ್ಲು. ಏನಿದು ರೇಷ್ಮಾ, ಲೋಕವೇ ತಿಳಿಯದ ಪುಟ್ಟ ಮಗುವಿನ ಮೇಲೆ ಯಾಕಿಷ್ಟು ಕ್ರೂರತ್ವ? ಅವಳು ಕಂಡ್ರೆ ನಿನ್ಗೆ ಯಾಕಿಷ್ಟೊಂದು ಆಗಲ್ಲ, ನನಗೆ ಅರ್ಥ ಆಗ್ತಿಲ್ಲ ಎಂದು ಹೆಂಡತಿಯ ಈ ಕ್ರೂರತವನ್ನು ನೋಡಿ ರವಿಕಾಂತ್ ಅವರು ಬೆಚ್ಚಿಬಿದ್ರು. ಆ ಹುಡುಗಿ ಅಂದರೆ ನನ್ನ ಕಿರಿಕಿರಿ, ನಿಜಕ್ಕೂ ಆ ಕುಟುಂಬ ಅಂದ್ರೇ ಅಸಹ್ಯ. ಕೇವಲ ಅವರ ತಾತ ತಂದೆ ಸಂಪಾದಿಸಿದ ವ್ಯವಹಾರಗಳನ್ನ ಬೆಳೆಸ್ತಾ ಅವನು ಬಿಲಿಯನರ್ ಆಗಿರ್ಬೋದು, ಆದರೆ ಯಾರಿಗೆ ಹುಟ್ಟಿದ್ಲೋ ಹೇಗೆ ಹುಟ್ಟಿದ್ಲೋ ತಿಳಿಯದ ಆ ಹುಡುಗಿ ಅಂದರೆ ನನಗೆ ಕಿರಿಕಿರಿ. ಮುಖ್ಯವಾಗಿ ಅರ್ಜುನ್ ಪ್ರಾಣವಾಗಿ ಪ್ರೀತಿಸೋ ತಂದೆ ತಾಯಿ ಸಂಬಂಧದಲ್ಲಿ ಇದ್ದರೂ ಕೂಡ ಒಬ್ಬ ಅನಾಥೆಯನ್ನು ತಂದು ಮದುವೆ ಆಗೋದು, ಈ ಹುಡುಗಿಯನ್ನು ತನ್ನ ಮಗಳಾಗಿ ಮಾಡ್ಕೊಳ್ಳೋದು, ಇದೆಲ್ಲ ನನಗೆ ಸಹಿಸೋದಕ್ಕೆ ಸಾಧ್ಯವಿಲ್ಲದ ವಿಷಯ. ಅಂಥ ಹುಡುಗಿಯನ್ನು ಹರ್ಷ ಪ್ರೀತಿಸ್ತಿದ್ದಾನೆ, ಆ ಕುಟುಂಬದ ಜೊತೆ ಇರ್ತಿದ್ದಾನೆ. ಕೊನೆಗೆ ನಿಮ್ಮ ಅಪ್ಪ ಅಮ್ಮ ಕೂಡ ನನಗೆ ಮೋಸ ಮಾಡಿ ನಮ್ಮ ಈಶಾನನ್ನು ಕೂಡ ಅವ್ರ ಜೊತೆ ಸೇರಿಸ್ಬಿಟ್ರು. ಇವೆಲ್ಲ ಅವರ ತಂತ್ರಗಳು, ನಮ್ಮ ಹರ್ಷನ ನಮಗಿಲ್ಲದಂತೆ ಮಾಡೋದಕ್ಕೆ ಅವರು ಹೂಡ್ತಿರೋ ಸಂಚು. ಹೌದು, ಅವರಿಗೆ ಅಷ್ಟೊಂದು ಅವಶ್ಯಕತೆ ಏನಿದೆ, ನಮಗಿಂತ ಹೆಚ್ಚು ಹಣ ಅವರ ಬಳಿ ಇದೆಯಲ್ಲ ಅಂತ ನೀವು ಅನ್ನಬಹುದು. ಆದರೆ ನನ್ನ ಮಗನನ್ನು ಅಂತ ಅನಾಥ ಜನರಿರೋ ಮನೆ ಕಳಿಸೋದು ನನಗೆ ಇಷ್ಟ ಇಲ್ಲ. ಅದಕ್ಕಾಗಿ ನಾನು ಎಂಥ ಸಾಹಸಕ್ಕೂ ಸಿದ್ಧ ಅಂತಿದ್ದ ಹೆಂಡತಿಯನ್ನು ಅಸಹ್ಯ ಪಟ್ಟುಕೊಂಡು ಹೊಡೆಯಲು ಕೂಡ ಇಷ್ಟ ಇಲ್ಲದೆ ಅವಳನ್ನ ಬಿಟ್ಟು ದೂರ ಸರಿತ ರವಿಕಾಂತ್ ಅವರು ಜೋರಾಗಿ ಉಸಿರು ತಗೊಳ್ತಾ, ಹೀರಾ ತಂಟೆಗೋದ್ರೆ ನಿನ್ನನ್ನು ನಾನು ಕಾಪಾಡೋದಕ್ಕೆ ಸಾಧ್ಯ ಇಲ್ಲ ರೇಷ್ಮಾ, ನಿನ್ನ ಸಾವನ್ನು ನೀನೇ ತಂದ್ಕೊಂಡಂತಾಗತ್ತೆ. ಅರ್ಜುನ್ ಸಾಮಾನ್ಯ ಮನುಷ್ಯ ಅಂತ ನೀನು ಅಂದ್ಕೊಂಡಿದ್ದೀಯಾ ಅಲ್ಲ, ಹೀರಾಳಿಗಾಗಿ ಅವಳ ಸ್ವಂತ ತಂದೆ ಮತ್ತು ಭಾವನೆ ಅತ್ಯಂತ ಕ್ರೂರವಾಗಿ ಕೊಂದ ರಾಕ್ಷಸ ಅವನು. ಅವನ ಕುಟುಂಬದ ತಂಟೆಗೆ ಯಾರು ಬಂದರೂ ಅವನು ಸುಮ್ಮನೆ ಬಿಡೋದಿಲ್ಲ. ಈಗ ಈ ಕೆಲಸ ಮಾಡಿದ್ದು ನೀನು ಅಂತ ತಿಳಿದ್ರೂ ಅವನು ಯಾಕೆ ನಿನ್ನನ್ನು ಬಿಟ್ಟಿದ್ದಾನೆ ಗೊತ್ತಾ? ಕೇವಲ ನನ್ನ ಮುಖ ನೋಡಿ ಮತ್ತು ನಮ್ಮ ಅಪ್ಪ ಅಮ್ಮನನ್ನು ನೋಡಿ ಅಷ್ಟೇ. ಅಷ್ಟಕ್ಕೂ ನೀನು ಹೆಣ್ಣಂತ ನಿನ್ನ ಮೇಲೆ ಕನಿಕರ ತೋರಿಸಿದ್ದಲ್ಲ, ತನ್ನ ಕುಟುಂಬದವ್ರನ್ನೇ ಕಣ್ಣಿಗೆ ಕಾಣದಂತೆ ದೂರ ಕಳಿಸ್ದವನಿಗೆ ನಿನ್ನನ್ನು ಭೂಮಿ ಮೇಲಿಲ್ಲದಂತೆ ಮಾಡೋದು ದೊಡ್ಡ ಕೆಲಸ ಅಲ್ಲ. ನೀನು ಹೀಗೆ ನಿನ್ನ ವಿಕೃತಿಯನ್ನು ತೋರಿಸಿದ್ರೆ ನಿನ್ನ ಸುಂದರ ಜೀವನವನ್ನು ಅರ್ಧಕ್ಕೆ ಮುಗಿಸ್ಬೇಕಾಗುತ್ತೆ. ಇನ್ನು ನಾನು ನಿನಗೆ ಹೇಳೋದೇನೂ ಇಲ್ಲ. ಆದರೆ ಹೀರಾಗ ಮಾತ್ರ ಏನಾದರೂ ಆದರೆ ಅವನಿಗಿಂತ ಮೊದಲು ನಾನೇ ನಿನ್ನ ಸುಟ್ಟು ಹಾಕ್ತೀನಿ, ನೆನಪಿಟ್ಕೋ. ನಾನು ಅವಳ ತಂಟೆಗೆ ಹೋಗಬಾರ್ದು ಅಂದರೆ ನೀವು ನಾನು ಹೇಳಿದ ಕೆಲಸ ಮಾಡಬೇಕು ಅಂದ್ಲು ನೋವಿನಿಂದ ನಡುಗ್ತಿದ್ದ ಕೆನ್ನೆಯನ್ನು ಸರಿಪಡಿಸ್ಕೊಳ್ತಾ. ಏನು ಅಂತ ಅವಳ ಕಡೆ ತಿರುಗಿದ್ದ ರವಿಕಾಂತ್ ಅವರನ್ನ ನೋಡ್ತಾ, ಹರ್ಷ ಮತ್ತು ಈಶಾನನ್ನ ಆ ಹೀರಾಳಿಂದ ದೂರ ಕರ್ಕೊಬನ್ನಿ, ಅವಳ ನೆರಳು ಕೂಡ ನನ್ನ ಮಕ್ಕಳ ಮೇಲೆ ಬೀಳಬಾರ್ದು. ನೀವು ಹಾಗೆ ಮಾಡಿದ್ರೆ ನಾನು ಇನ್ನು ಮುಂದೆ ಅವಳ ತಂಟೆಗೆ ಹೋಗೋದಿಲ್ಲ. ಅವರು ಉತ್ತರ ಹೇಳದೆ ಹಾಗೆ ನೋಡ್ತಿದ್ರೆ, ನಿಜವಾಗಿಯೂ ಅವರಿಬ್ಬರು ಪ್ರೀತಿಸ್ತಿದ್ರೆ, ಆ ಕುಟುಂಬಕ್ಕೆ ನಮ್ಮ ಹರ್ಷ ಅಂದರೆ ಇಷ್ಟ ಇದ್ದರೆ ನಮ್ಮ ಮನೆಗೆ ಬಂದು ನನ್ನನ್ನು ಕೇಳಿ ನನ್ನ ಅನುಮತಿ ಪಡೆದು ತನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಡಲು ಹೇಳಿ ಆ ಮಾನ್ಸ್ಟರ್ ಅರ್ಜುನ್ಗೆ. ಇಲ್ದಿದ್ರೆ ನನ್ನ ಮಗನನ್ನು ಬಿಟ್ಟು ಇನ್ನಾರನ್ನಾದರೂ ನೋಡ್ಕೊಳ್ಳೋದಕ್ಕೆ ಹೇಳಿ.
ಇದಕ್ಕೆ ನೀವು ಒಪ್ತೀರಾ ಇಲ್ವಾ? ಸದ್ಯಕ್ಕೆ ತನ್ನ ಹೆಂಡತಿಯನ್ನು ತಡೆಯಲು ಮತ್ತು ಅವಳ ಆಲೋಚನೆಯನ್ನು ಬದಲಿಸಲು ರವಿಕಾಂತ್ ಅವರು ಸರಿ ಅನ್ನಲೇಬೇಕಾಯಿತು. ಕರೆತರ್ತೀನಿ ಹರ್ಷನನ್ನು, ಈಶಾನನ್ನು ಕೂಡ ಇಂಟರ್ ಮುಗಿದ ಮೇಲೆ ಭಾರತ ಕಳಿಸೋದಿಲ್ಲ ಅಂತ ಮಾತು ಕೊಟ್ಟರು. ಆಗ ರೇಷ್ಮಾ ತೃಪ್ತಳಾದ್ಲು. ಸರಿ, ನಿಮ್ಮ ಮೇಲೆ ನಂಬಿಕೆ ಮತ್ತು ನಿಮ್ಮ ಮಾತಿನ ಗೌರವ ಇಟ್ಟು ಸುಮ್ಮನಿರ್ತೀನಿ. ಒಂದು ವೇಳೆ ನೀವು ಮಾತು ಬದಲಿಸಿದ್ರೆ ನನ್ನಲ್ಲಿರೋ ದೆವ್ವ ಹೊರಬರುತ್ತೆ. ನಾನು ಸತ್ತರೂ ಸರಿ ಅವ್ರನ್ನ ಒಂದಾಗೋದಕ್ಕೆ ಬಿಡೋದಿಲ್ಲ ಅಂತ ಕರ್ಕಶವಾಗಿ ಹೇಳಿ ಕುಂಟುತ್ತಾ ಹೋಗಿ ಮುಖ ತೊಳ್ಕೊಂಡು ಪೇನ್ ಕಿಲ್ಲರ್ ಹಾಕ್ಕೊಂಡು ಮೇಕಪ್ ಮಾಡಿಕೊಳ್ಳಲು ಕನ್ನಡಿ ಮುಂದೆ ನಿಂತಳು. ಹೊರಗಡೆ ಸುಂದರ ಮುಖವಾಡ ಹಾಕ್ಕೊಂಡಿರೋ ತನ್ನ ಹೆಂಡತಿಯ ಮನಸ್ಸಿನಲ್ಲಿ ಇಷ್ಟು ಕ್ರೂರತ್ವ, ರಾಕ್ಷಸತ್ವ ಇದೆಯೇ ಎಂಬ ಆಘಾತದಲ್ಲಿ ರವಿಕಾಂತ್ ಅವರು ಉಳಿದು ಹೋದರು. ಮನೆಗೆ ಬಂದ ಅರ್ಜುನ್ರನ್ನ ಕಂಡು ಅನ್ವಿಕಾ ಓಡ್ ಬಂದು ಅಪ್ಕೊಂಡ್ಳು. ನಾನು ಹೇಳೋಷ್ಟರಲ್ಲಿ ನೀವು ಕಾಣಿಸ್ಲಿಲ್ಲ, ಕಾಲ್ ಮಾಡ್ತಿದ್ರೆ ಸಿಗಲಿಲ್ಲ, ಮಾವನವ್ರನ್ನ ಕೇಳಿದ್ರೆ ಕೆಲಸದ ಮೇಲೆ ಹೋಗಿದ್ದಾರೆ ಅಂದರು. ಆದರೂ ನೀವು ಮಾತನಾಡ್ದಿದ್ದಕ್ಕೆ ನನಗೆ ಎಷ್ಟು ಆತಂಕ ಆಯಿತು ಗೊತ್ತಾ? ಮಧ್ಯಾಹ್ನ ಕಾಲ್ ಮಾಡಿದೆ, ಮುಂಬೈನಲ್ಲಿ ಇದ್ದೀನಿ ಅಂತ ಹೇಳಿದ ಮೇಲೆ ನನ್ನ ಮನಸ್ಸು ಶಾಂತವಾಯಿತು. ಇಷ್ಟು ಹಠಾತ್ತಾಗಿ ಮುಂಬೈಗೆ ಯಾಕೆ ಹೋಗಬೇಕಾಯ್ತು? ಹೀರಾ ಚೆನ್ನಾಗಿದ್ದಾಳಲ್ಲ? ಸತತವಾಗಿ ಪ್ರಶ್ನೆಗಳ ಮಳೆ ಸುರಿಸ್ತಿದ್ದ ಅನ್ವಿಕಾಳ ತುಟಿಗಳನ್ನ ಅರಸಿ ಅವಳನ್ನು ಮಿಸ್ ಮಾಡಿಕೊಂಡ ಭಾವನೆ ಹೋಗುವವರೆಗೆ ಮುತ್ತಿಟ್ಟ ಅರ್ಜುನ್, ಈಗ ಆತಂಕ ಕಡಿಮೆ ಆಯಿತಾ ಅಂತ ಕೇಳ್ದ. ನಿಮ್ಮನ್ನು ನೋಡದೆ ಇರೋದಕ್ಕೆ ನನ್ನಿಂದ ಆಗ್ತಿಲ್ಲ, ಎಲ್ಲಿಗೆ ಹೋದರೂ ನನ್ನನ್ನು ಕರ್ಕೊಂಡು ಹೋಗಿ. ನೀನೊಬ್ಬಳೇ ಬರ್ತೀಯಾ? ಋತು ಬೇಡವಾ? ಅವನನ್ನು ಕೂಡ ಕರ್ಕೊಂಡು ಹೋಗೋಣ. ಮತ್ತು ನನ್ನ ಏಂಜಲ್? ಅವಳು ಅತ್ತೆ ಹತ್ರ ಚೆನ್ನಾಗಿರ್ತಾಳೆ ಅಂತಿದ್ದ ಅನ್ವಿಕಾಳ ತಲೆ ಮೇಲೆ ಮೆಲ್ಲಗೆ ಹೊಡೆದು, ಈಶಾಗೆ ಹಠಾತ್ತಾಗಿ ಜ್ವರ ಬಂದಿತ್ತು, ಔಷಧಿ ಹಾಕಿದ್ರೂ ಕಡಿಮೆ ಆಗದಿದ್ದಕ್ಕೆ ಹೆದರಿ ನನಗೆ ಕರೆ ಮಾಡಿದ್ಲು. ಬರೋದಕ್ಕೆ ಹೇಳ್ದಾಗ ಹೋದೆ. ಸಣ್ಣ ವಿಷಯ ಅಲ್ವಾ, ನಿನಗೆ ಹೇಳಿ ಯಾಕೆ ಟೆನ್ಷನ್ ಕೊಡಲಿ ಅಂತ ಹೇಳಿಲ್ಲ, ಅದಕ್ಕೆ ಇಷ್ಟೊಂದು ಹೆದರಬೇಕಾ ಅಂತ ಕೆಂಪಾದ ಅವಳ ಕೆನ್ನೆಯನ್ನು ಸವರ್ತಿದ್ರೆ, ಯಾಕೆ ಹಠಾತ್ತಾಗಿ ಜ್ವರ ಬಂತು ಅಂತ ಕೇಳಿದ್ಲು. ಐಸ್ ಕ್ರೀಮ್ ಹೆಚ್ಚಾಗಿ ತಿಂದಿದ್ದಕ್ಕೆ ಬಂದ ಜ್ವರ, ಸ್ವಲ್ಪ ವೈರಲ್ ಜ್ವರದಂತಾಯಿತು. ರಕ್ತ ಪರೀಕ್ಷೆ ಮಾಡಿಸಿ ಔಷಧಿ ನೀಡಿ ಕಡಿಮೆ ಆದಮೇಲೆ ನಾನು ವಿಮಾನ ಹತ್ತಿದೆ. ಹರ್ಷ ಕೂಡ ಬಂದಿದ್ದಾನೆ, ಅವನು ನೋಡ್ಕೊಳ್ತಾನೆ, ಚಿಂತಿಸಬೇಡ. ಹರ್ಷ ಬಂದಿದ್ದಾನಾ? ಹಾಗಾದರೆ ಹೀರಾ ಈಗ ಎಲ್ಲಿದ್ದಾಳೆ? ಮೂವರು ನಮ್ಮ ಫ್ಲ್ಯಾಟ್ನಲ್ಲೇ ಇದ್ದಾರೆ, ಬೆಳಗ್ಗೆ ಹಾಸ್ಟೆಲ್ಗೆ ಬಿಡ್ತಾನೆ. ನಿಮಗೆ ಸ್ವಲ್ಪವೂ ಭಯ ಇಲ್ವಾ? ಹೀರಾಳ ಕೋಪದ ಬಗ್ಗೆ ತಿಳಿದು ಯಾಕೆ ಹೀಗೆ ಮಾಡ್ತೀರಿ? ಯಾಕಂದರೆ ಅವಳು ಅವನನ್ನು ಇಷ್ಟಪಡ್ತಿದ್ದಾಳೆ. Because she likes him. ಅದಕ್ಕೆ ನೀವು ಹತ್ತಿರ ಇದ್ದು ಪ್ರೀತಿಸ್ಕೊಳ್ಳಿ ಅಂತ ಬಿಟ್ಟು ಬಂದ್ರಾ ಅಂತ ಸಿಟ್ಟಿನಿಂದ ಅರ್ಜುನನ್ನ ದೂರ ತಳ್ಳಿದ್ಲು. ಅವ್ರು ಹುಪ್ಪು ಕಣ್ಟಿಕ್ಕಿ ನೋಡಿದ್ರು. ಈ ವಯಸ್ಸಿನಲ್ಲಿ ಹುಟ್ಟೋದು ಪ್ರೀತಿಯಲ್ಲ, ಕೇವಲ ಆಕರ್ಷಣೆ ಅಷ್ಟೇ. ಅದು ನಿಜವಾದ ಪ್ರೀತಿಯಾಗಲು ಸಮಯ ಬೇಕು. ದೊಡ್ಡವರಾದ ಮೇಲೆ ಯಾರ ಮನಸ್ಸು ಹೇಗೆ ಬದಲಾಗುತ್ತೋ ನಮಗೊತ್ತಾ? ಈಗಿನಿಂದಲೇ ತಡೆಯದಿದ್ದರೆ ನಾಳೆ ಅಳೋಳು ನಮ್ಮಗಳೇ. ಎಷ್ಟು ಜಾಗ್ರತೆಯಿಂದ ಅತ್ತೆ ಮಾವ ಶ್ರೀ ಅವ್ರನ್ನ ಬೆಳೆಸಿದ್ರು, ಕೊನೆಗೆ ಅವ್ರ ಜೀವನ ಏನಾಯಿತು? ನಾವು ಅಷ್ಟು ಅಜಾಗ್ರತೆಯಿಂದ ಇರಬಾರ್ದು ಅಂತ ಅಲ್ವಾ ಮಗಳನ್ನ ಇಲ್ಲಿಂದ ದೂರ ಇಟ್ಟು ಓದಿಸ್ತಾ ಇರೋದು? ಜೊತೆಗೆ ಹರ್ಷನ ತಾಯಿಗೆ ನಮ್ಮ ಬಗ್ಗೆ ಸ್ವಲ್ಪವೂ ಒಳ್ಳೆಯ ಅಭಿಪ್ರಾಯವಿಲ್ಲ. ಇನ್ನು ನಮ್ಮ ಹೀರಾ ಅಂದರೆ ಅವಳಿಗೆ ತಾತ್ಸಾರ. ಅಂಥ ಮನೆಯಲ್ಲಿ ನಮ್ಮ ಮಗಳು ಹೇಗೆ ಬದುಕ್ತಾಳೆ? ತಿಳಿದು ತಿಳಿದು ನನ್ನ ಮಗಳನ್ನು ಅಂಥ ಅತ್ತೆಗೆ ಸೊಸೆಯನ್ನಾಗಿ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಕೇವಲ ಹರ್ಷ ಇದ್ದರೆ ನಿಮಗೆ ಸಾಕಿರಬಹುದು, ಆದರೆ ನನಗೆ ನನ್ನ ಮಗಳಿಗೆ ಅತ್ತೆ ಮನೆಯವರೆಲ್ಲ ಬೇಕು. ನನ್ನಂತೆ ಅವಳು ಅನಾಥೆಯಾಗಬಾರ್ದು ಅಂತಿದ್ದ ಅನ್ವಿಕಾಳ್ ತೋಳನ್ನು ಹಿಡಿದು, ಶ್ರೀ ಜೀವನವನ್ನು ಹೀರಾ ಜೀವನಕ್ಕೆ ಹೋಲಿಸ್ತಿದ್ಯಾ ಅಂತ ಕಣ್ಣು ಕೆಂಪು ಮಾಡ್ಕೊಂಡು ಕೇಳ್ದ. ನಾನು ಹೇಳಿದ್ದು ಅದಲ್ಲ, ನಾವು ಸಾಕು, ನನ್ನ ಮಗಳನ್ನು ಗಾಳಿಗೆ ಬಿಟ್ಟು ಬಂದಿಲ್ಲ. ನೀನು ಹೇಳಿದೆಯಲ್ಲ ಆಶ್ರಮದಲ್ಲಿದ್ದಾಗ ನನ್ನ ಮೇಲೆ ಹುಟ್ಟಿದ್ದು ಪ್ರೀತಿ ಆರಾಧನೆ ಅಂತ, ಅದು ಆಕರ್ಷಣೆಯಾಗಿದ್ದರೆ ಈಗ ಇಲ್ಲಿ ನೀನು ಇರ್ತಿರಲಿಲ್ಲ. ನಿನ್ನದು ಹೇಗೆ ನಿಜವಾದ ಪ್ರೀತಿಯೋ ಹೀರಾ ಮತ್ತು ಹರ್ಷನದು ಕೂಡ ಅದೇ ಪ್ರೀತಿ. ಹರ್ಷ ಎಂದಿಗೂ ಹೀರಾಳನ್ನು ದೂರ ಮಾಡ್ಕೊಳ್ಳೋದಿಲ್ಲ. ಅವನದು ಈಗಿನ ಪ್ರೀತಿಯಲ್ಲ. ಹೀರಾಳಿಗೆ ಐದು ವರ್ಷ ಇದ್ದಾಗಿನಿಂದ ಅವಳನ್ನು ಇಷ್ಟಪಟ್ಟಿದ್ದಾನೆ ಮತ್ತು ಅವರ ಕುಟುಂಬದ ಬಗ್ಗೆ ನನಗೆ ಗೊತ್ತು. ರವಿಕಾಂತ್ ಮತ್ತು ಹಿರಿಯರೆಲ್ಲರೂ ನಮಗೆ ಪೂರಕವಾಗಿರೋರೆ. ಇನ್ನು ಹರ್ಷನ್ ತಾಯಿ, ಅವಳು ನನಗೆ ಸಮಸ್ಯೆಯೇ ಅಲ್ಲ. ಅವ್ರು ದೊಡ್ಡವರಾಗುವಷ್ಟರಲ್ಲಿ ಅವಳೇ ಬಂದು ಹೀರಾಳನ್ನ ಮನೆಗೆ ಕೊಡು ಅಂತ ಕೇಳುವಂತೆ ಮಾಡ್ತೀನಿ. ನನ್ನ ಬಗ್ಗೆ ಬಹಳ ಕಮ್ಮಿ ಯೋಚನೆ ಮಾಡಿದ್ಯಾ ಅಂದರೆ ನೀನು ನನ್ನನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಲ್ವಾ? ಅರ್ಜುನ್ ಮಾತು ಬಹಳ ತೀಕ್ಷ್ಣವಾಗಿತ್ತು. ನನ್ನ ಸಂಕಟ ನಿಮಗೆ ಅರ್ಥ ಆಗಲ್ಲ. ಯಾವಾಗಲೂ ನಡೆಯೋ ವಿಷಯದ ಬಗ್ಗೆ ಈಗಲೇ ಹೇಗೆ ಹೇಳಲಿ? ಹೇಳಬೇಕು. ಭವಿಷ್ಯ ಯಾವತ್ತೂ ನಾವು ಊಹಿಸದಂತೆ ಇರಬೇಕಂದ್ರೆ ನಮ್ಮ ಆಲೋಚನಾ ವಿಧಾನವೇ ಕಾರಣ. ನಿನ್ನಂತೆ ಎಲ್ಲವನ್ನ ಗಾಳಿಗೆ ಬಿಟ್ಟು ದೇವರು ನೋಡ್ಕೊಳ್ತಾನೆ ಎಂಬ ಯೋಚನೆ ನನಗಿಲ್ಲ ಅಂತ ಅನ್ವಿಕಾ ನಡುಗೋದನ್ನು ನೋಡಿ ಅವಳನ್ನ ಬಿಟ್ಟು ಸ್ನಾನದ ಮನೆಗೆ ಹೋಗಿ ಶವರ್ ಕೆಳಗೆ ನಿಂತು ಸಿಟ್ಟನ್ನು ನಿಯಂತ್ರಿಸಿಕೊಂಡು ಕಾಲು ಗಂಟೆ ನಂತರ ಹೊರಬಂದ ಅವನಿಗೆ ಅನ್ವಿಕಾ ಅಲ್ಲೇ ನಿಂತದ್ದು ಕಾಣಿತು. ಅವಳನ್ನು ಗಮನಿಸದೆ ಹೋಗಿ ತಯಾರಾಗಿ ಋತ್ವಿಕ್ನನ್ನು ಎತ್ಕೊಂಡು ಕೆಳಗೆ ಬಂದ. ಈಶಾಗ್ ಹೇಗಿದೆ ಅಂತ ಕೇಳ್ತಿದ್ದ ಚಂದ್ರಮೌಳಿ ಅವರ ಜೊತೆ ಮಾತಾಡಿ ಕಚೇರಿಗೆ ಹೋದವನು ಮರಳಿ ಬಂದದ್ದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ. ಮಕ್ಕಳನ್ನು ಮಲಗಿಸಿ ಪುಸ್ತಕ ಓದ್ತಿದ್ದ ಅನ್ವಿಕಾ ಬಾಗಿಲು ಸದ್ದಿಗೆ ಎದ್ದು ಹೋದ್ಲು. ಒಳಗೆ ಬಂದ ಅವನನ್ನು ತಡೆದು ನಿಂತಲು. ಹೊಡೀರಿ, ಆದರೆ ಮಾತಾಡದೆ ನನ್ನ ಅಳಿಸ್ಬೇಡಿ ಅಂದ್ಲು ಕಣ್ಣೀರು ಹಾಕ್ತಾ. ಯಾಕೆ ಅಳ್ತಿದ್ಯಾ ಅಂತ ಅರ್ಜುನ್ ಚುರುಕಾಗಿ ನೋಡಿದ್ರು. ಮತ್ತೆ ನೀವು ಮಾತನಾಡ್ದಿದ್ರೆ ಗಮನಿಸ್ತಿದ್ರೆ ಅಳು ಬರಲ್ವಾ? ಅಳೋದಕ್ಕೂ ನಿಮ್ಮ ಅನುಮತಿ ಪಡಿಬೇಕಾ ಅಂತ ಮೂಗುರಿಸ್ತಿದ್ರೆ, ತಪ್ಪು ಮಾಡಿದ್ಯಾ ಅಳೋದಕ್ಕೆ ಅಂತ ಕಿರಿಕಿರಿಗೊಂಡು ಅವಳನ್ನ ಪಕ್ಕಕ್ಕೆ ತಳ್ಳಿ ಹೋದ. ನಿಲ್ಲು, ನಾನಿಲ್ಲಿ ಮಾತಾಡ್ತಿದ್ದೀನಲ್ವಾ, ಯಾಕೆ ಹೋಗ್ತಿದ್ದೀರಿ? ನಾನು ಮಾತಾಡುವಾಗ ಹೋದರೆ ನಿಮಗೆ ಕೋಪ ಬರಲ್ವಾ? ಕೋಪ ಯಾವುದಕ್ಕೆ? ನಿನ್ನ ಮೇಲೆ ಎಂದಾದರೂ ಅಹಂಕಾರ ತೋರಿಸಿದ್ದೀನಾ? ನೀನು ಮಾತನಾಡಿದ್ದು ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಗಂಭೀರವಾಗಿದ್ದೀನಿ. ನಾನು ಮಾತನಾಡಿದ್ದು ನಿನಗೆ ಇಷ್ಟ ಆಗದಿದ್ದಾಗ ನೀನು ಕೂಡ ಗಂಭೀರವಾಗಿರು. ಅಂದರೆ ನಿಮ್ಮನ್ನು ಗಮನಿಸದೆ ಮಾತಾಡದೆ ದೂರ ಇರೋದಕ್ಕೆ ಹೇಳ್ತಿದ್ದೀರಾ ಅಂತಿದ್ದಂತೆ ಕೋಪ ಕಡಿಮೆ ಆಗುವವರೆಗೆ ಆ ಗಾಂಭೀರ್ಯವನ್ನು ಕಾಪಾಡ್ಕೊ. ಎಷ್ಟು ಪ್ರೀತಿಸಿದ್ರೂ ಒಂದು ಸಮಯದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಕೋಪ ಕಿರಿಕಿರಿ ಬರುತ್ತೆ. ಮನುಷ್ಯರಾಗಿ ಭಾವನೆಗಳೆಲ್ಲ ನಮಗೆ ಸಾಮಾನ್ಯ. ಆ ಕೋಪದಲ್ಲಿ ಬಾಯಿಗೆ ಬಂದಂತೆ ಬೈದು ಹೊಡೆದಾಡೋ ಬದಲು ಕೆಲವು ದಿನ ದೂರವಿದ್ದರೆ ಇಬ್ಬರಲ್ಲೂ ಕೋಪ ತಣ್ಣಗಾಗಿ ಸಮಾಧಾನವಾಗುವ ಹಾರ್ಮೋನುಗಳು ಬಿಡುಗಡೆ ಆಗುತ್ತವೆ. ಹಾಗಾಗಿ ಈಗ ನಾನು ಆ ಪ್ರಕ್ರಿಯೆಯಲ್ಲಿದ್ದೇನೆ. ಕಿರಿಕಿರಿ ಮಾಡದೆ ನೀನು ಕೂಡ ಸುಮ್ಮನೆ ನಿನ್ನ ಕೋಪವನ್ನು ಕಾಪಾಡ್ಕೊ ಅಂದಾಗ ಅವಳು ಬಾಯಿ ತೆರೆದು ನೋಡ್ತಿದ್ಲು. ಏನಿದು ನೀವು ಹೀಗೆ ಮಾತಾಡ್ತಿದ್ದೀರಿ ಅಂದರೆ ನೀವು ಬಂದರೆ ಗೌರವ ಇಲ್ಲದೆ ನನ್ನ ಕೆಲಸ ನಾನು ಮಾಡ್ಕೊಳ್ಬೇಕಾ? ನಿಮ್ಮನ್ನು ಗಮನಿಸಬಾರ್ದಾ? ನಮ್ಮನ್ನು ನೋಡೋ ಮಕ್ಕಳು ಏನು ಕಲಿತಾರೆ? ಕೋಪ ಬಂದರೆ ಕಿರಿಚಾಡದೆ ಕೆಲವು ದಿನ ಇಬ್ಬರು ಸುಮ್ಮನಿದ್ದು ಆಮೇಲೆ ಒಂದಾಗ್ತಾರೆ ಅಂತ ಕಲಿತಾರೆ. ಎಲ್ಲವನ್ನ ನೀವೇ ಹೇಳಿ, ಕೋಪವನ್ನು ನೀವೇ ತರಿಸಿ, ಆ ಕೋಪವನ್ನು ಹೇಗೆ ಅನುಭವಿಸ್ಬೇಕು ಎಂಬುದನ್ನು ನೀವೇ ಹೇಳಿ ಅಂತ ಮಕ್ಕಳ ಪಕ್ಕದಲ್ಲಿ ಮಲಗಿ ಬೈದುಕೊಳ್ತಿದ್ರೆ ಅದನ್ನು ಗಮನಿಸದೆ ಹೋಗಿ ಫ್ರೆಶ್ ಆಗಿ ಬರೋಷ್ಟರಲ್ಲಿ ವಾಸವಿ ಊಟ ತಂದು ಬಾಗಿಲು ತಟ್ಟಿದ್ರು. ಈಗ ಬೇಡ ಮಮ್ಮಿ, ಹಸಿವಿಲ್ಲ ಅಂತಿದ್ದ ಮಗನನ್ನು ಸ್ವಲ್ಪ ಸಿಟ್ಟಿನಿಂದ ನೋಡುತ್ತಾ, ಮಧ್ಯಾಹ್ನ ಕೂಡ ಊಟವನ್ನು ವಾಪಸ್ ಕಳಿಸಿದೀಯಾ, ಏನಾಯ್ತು ಮಗನೇ ಅಂತ ಹಿಂದೆ ಮಲಗಿದ್ದ ಅನ್ವಿಕಾಳನ್ನು ಕೇಳಿ ಅವಳು ಕೂಡ ಗಂಭೀರವಾಗಿದ್ದಾಳೆ. ನಿಮ್ಮಿಬ್ಬರ ನಡುವೆ ಏನಾಯಿತು, ಜಗಳ ಆಡಿದ್ರಾ ಅಂತ ಕೇಳಿದರು. ಮಗನ ಮೇಲಿನ ಪ್ರೀತಿಯಿಂದ ಕಟೋಡಿಯೊಳಗೆ ಬಂದು ತಟ್ಟೆಯನ್ನು ಮೇಜಿನ ಮೇಲಿಟ್ಟು ಅನ್ವಿಕಾಳನ್ನು ಕರೆದ್ರು. ನಾನು ಮಾತಾಡಲ್ಲ ನಿಮ್ಮ ಮಗನ ಜೊತೆ ಅಂತ ನೋಡದೆಯೇ ಹೇಳಿದ್ಲು. ಸಣ್ಣ ಜಗಳ ಮಮ್ಮಿ, ಪರವಾಗಿಲ್ಲ ಅಂದ ಅರ್ಜುನ್. ಸಣ್ಣ ಜಗಳವೇ ಬೆಳೆದು ದೊಡ್ಡದಾಗತ್ತೆ, ಏನಿದ್ರೂ ಮಾತಾಡಿ ತೀರ್ಮಾನಿಸ್ಕೊಳ್ಳಿ ಅಂದಾಗ, ಮಾತಾಡಿದ್ರೆ ನಿಮ್ಮ ಮಗನಿಗೆ ಕೋಪ ಬರುತ್ತೆ ಅತ್ತೆ ಅಂತ ಎದ್ದು ಕೂತು ಹೇಳಿದ್ಲು. ಅರ್ಜುನ್ಗೆ ಕೋಪವಾ ನಿನ್ನ ಮೇಲೆ? ಅವನಿಗೆ ಸಾಮಾನ್ಯವಾಗಿ ಕೋಪ ಬರೋದೇ ಇಲ್ವಲ್ಲ ಅಂತ ಮಗನ ಪರವಾಗಿ ಮಾತಾಡ್ತಿದ್ದ ವಾಸಿಯವರನ್ನ ನೋಡಿ ಅರ್ಜುನ್ ಕಡೆ ಮುಖ ತಿರುಗಿಸಿದ್ಲು. ತಾವು ಮಾತನಾಡಿಕೊಂಡ ವಿಷಯವನ್ನು ತಾಯಿಗೆ ಹೇಳ್ಬಹುದಾ ಎಂಬ ಅನುಮತಿಯನ್ನು ಕಣ್ಣಲ್ಲೇ ಕೇಳಿದ್ಲು. ತಟ್ಟೆ ಹಿಡಿದು ಸೋಫಾದಲ್ಲಿ ಕೂತು ಅವನು ತಿಂತಿದ್ರೆ ಅವನಿಂದ ಒಪ್ಪಿಗೆ ಬಂದಂತೆ ಭಾವಿಸಿ, ಹೀರಾ ವಿಷಯಕ್ಕಾಗಿ ನಾವಿಬ್ಬರು ಜಗಳ ಆಡ್ತಿದ್ದೀವತ್ತೆ. ಹೀರಾ ವಿಷಯಕ್ಕ? ಈಗ ಹೊಸದಾಗಿ ಜಗಳ ಆಡೋದಕ್ಕೆ ಏನಿದೆ? ಅವಳನ್ನ ಮುಂಬೈ ಕಳಿಸಿದಾಗಲೇ ದೊಡ್ಡ ಜಗಳ ಆಗಿತ್ತಲ್ಲ. ಅದು ಓದಿಗಾಗಿ, ಇದು ಜೀವನಕ್ಕಾಗಿ. ಹೀರಾ ಜೀವನಕ್ಕ? ಈಗ ಅವಳ ಜೀವನಕ್ಕೆ ಬಂದ ತೊಂದರೆ ಏನಿದೆ? ಅವಳು ಹರ್ಷನನ್ನು ಪ್ರೀತಿಸ್ತಿದ್ದಾಳೆ ಅತ್ತೆ, ಹರ್ಷ ಕೂಡ ಪ್ರೀತಿಸ್ತಿದ್ದಾನೆ ಅಂದ ತಕ್ಷಣ ವಾಸವಿಯವರ ಕಣ್ಣುಗಳು ಅಚ್ಚರಿಯಿಂದ ಅರಳಿದ್ವು. ಮೆಲ್ಲಗೆ ಮಮ್ಮಿ, ಮಕ್ಕಳು ಹೇಳ್ತಾರೆ ಅಂದ ಅರ್ಜುನ್. ಅತ್ತೆಯನ್ನು ಕರ್ಕೊಂಡು ಬಾಲ್ಕನಿಗೆ ಹೋದ ಅನ್ವಿಕಾ ನಡೆದದ್ದೆಲ್ಲವನ್ನ ಕತೆ ಕತೆಯಾಗಿ ಹೇಳ್ತಾ ಮಗನ ಮೇಲೆ ದೂರು ನೀಡ್ತಿದ್ರೆ, ಯಾವಾಗಲೂ ನಡೆಯೋ ವಿಷಯಕ್ಕಾಗಿ ನೀವಿಬ್ಬರು ಈಗ ಹೊಡೆದಾಡ್ತಿದ್ದೀರಾ ಅಂದರು ಕಿರಿಕಿರಿಯಿಂದ. ಅದನ್ನೇ ಹೇಳಿಯತ್ತೆ, ಈಗಿನಿಂದಲೇ ಮಗುವನ್ನು ಪ್ರೀತಿಯಿಂದ ಹಾಳು ಮಾಡ್ತಿದ್ದಾರೆ ನಿಮ್ಮ ಮಗ ಅಂದ ತಕ್ಷಣ ಮಾನ್ಸ್ಟರ್ ಅವಳನ್ನ ಕೊಲ್ಲುವಂತೆ ನೋಡ್ದ. ಅನ್ವಿಕಾ ಹಿಂದೆ ಸರಿದ್ಲು. ಆ ರೇಷ್ಮಾ ನಿಜಕ್ಕೂ ಒಳ್ಳೆಯವಳಲ್ಲ ಅತ್ತೆ, ಅವಳನ್ನ ನೋಡಿದ್ರೆ ನನಗೆ ಕೆಟ್ಟ ಆಲೋಚನೆಗಳು ಬರುತ್ತವೆ ಅಂಥ ಹುಡುಗಿಯನ್ನು. ಅನ್ವಿಕಾ, ನೀನು ಕೂಡ ಯಾಕೆ ಹೀಗೆ? ಅರ್ಜುನ್, ನೀನು ಮಾಡಿದ್ದು ಕೂಡ ತಪ್ಪು ಮಗನೇ. ವಯಸ್ಸಿಗೆ ಬಂದ ಹೆಣ್ಮಗಳನ್ನು ಒಬ್ಳನ್ನೇ ಬಿಟ್ಟು ಬರ್ತೀಯಾ? ಅವರಮ್ಮನಿಗೆ ಈಶಾ ಈ ವಿಷಯಗಳು ಹೇಳದೇ ಇರ್ತಾಳಾ? ನಮಗೆ ಎಷ್ಟು ಅಸಹ್ಯವಾಗುತ್ತೆ, ನೀನಿಂಥ ಕೆಲಸ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಮಗನ ಮೇಲೆ ತಿರುಗಿ ಬಿದ್ದರು ವಾಸವಿ. ಅನ್ವಿಕಾ ತೃಪ್ತಿಯಿಂದ ನೋಡ್ತಿದ್ರೆ, ಹರ್ಷ ಭಾರತಕ್ಕೆ ಮರಳಿ ಬರ್ತಿದ್ದಾನೆ ಮಮ್ಮಿ, ಹಾಗಾಗಿ ನೀನು ಸೊಸೆಗೆ ಹೆದರಬೇಡ ಅಂತ ಹೇಳು ಅಂತ ಕೈ ತೊಳ್ಕೊಂಡು ಮಕ್ಕಳ ಪಕ್ಕಕ್ಕೆ ಹೋದ ಅರ್ಜುನ್. ಹೋಗ್ತಿದ್ದೀರಾ, ಯಾಕೇನಾಯಿತು ಅಂತ ಆತಂಕದಿಂದ ಬಂದಳು ಅನ್ವಿಕಾ. ಅದು ನಿನಗೆ ಅನಾವಶ್ಯಕ, ನೀನು ಅಂದ್ಕೊಂಡಿದ್ದೆ ನಡೀತಿದೆಯಲ್ಲ ಮಮ್ಮಿ, ನೀನು ಹೋಗು, ನಿದ್ದೆ ಮಾಡಬೇಕು ಅಂದ. ಇನ್ನು ಈ ವಿಷಯವನ್ನು ಇಲ್ಲಿಗೆ ಬಿಟ್ಟರೆ ನಿಮ್ಮಿಬ್ಬರಿಗೂ ಒಳ್ಳೆಯದು, ಇಲ್ದಿದ್ರೆ ನಾನು ನಿಮ್ಮ ಅಪ್ಪನ ಹತ್ರ ಹೇಳಬೇಕಾಗತ್ತೆ ಅಂತ ತಟ್ಟೆ ಹಿಡಿದು ಹೊರಟು ಹೋದರು ವಾಸವಿ.
ಯಾಕೆ ಹೋಗ್ತಿದ್ದಾರೆ ಹೇಳಿ ಅಂತ ಅರ್ಜುನ ಕೈ ಹಿಡಿದು ಅಲುಗಾಡಿಸ್ತಿದ್ರೆ ಅವಳ ಜುಟ್ಟು ಹಿಡಿದು ತನ್ನತ್ತ ಎಳ್ಕೊಂಡ. ಏನಮ್ಮ ನಿನ್ನ ಸಂಕಟ, ಇದ್ದರೆ ಇದ್ದಾರೆ ಅಂತೀಯ, ಹೋಗ್ತಿದ್ರೆ ಯಾಕೆ ಹೋಗ್ತಿದ್ದಾರೆ ಅಂತೀಯ ಅಂತ ಅವಳ ಮುದ್ದಾದ ತುಟಿಗಳನ್ನ ಕಂಡು ಮರುಳಾಗದೆ ಪಕ್ಕಕ್ಕೆ ತಳೆದ. ನೀವು ಕೇಳಿದ್ರು ನಾನು ಮುತ್ತು ಕೊಡಲ್ಲ, ನಾನು ಕೋಪ ಮಾಡ್ಕೊಂಡಿದ್ದೀನಲ್ವಾ ಅಂತ ಕೂಗುತ್ತಲೇ ಅವನ ಮೇಲೆ ಹಾರಿ ಉತ್ತರ ಕೊಡಿ ಅಂತ ಕೇಳಿದ್ಲು. ಕೊಡದಿದ್ರೆ ಅವಳ ಮೃದುತ್ವವನ್ನು ಆನಂದಿಸುತ್ತಾ ನೋಡ್ದ. ಕೊಡಬೇಕು, ತಾಯಿಯಾಗಿ ತಿಳ್ಕೊಳ್ಳೋ ಹಕ್ಕು ನನಗಿದೆ, ಮರ್ಯಾದೆಯಿಂದ ಅಲ್ಲ ಪ್ರೀತಿಯಿಂದ ಹೇಳಿ, ನನಗೆ ಆತಂಕ ಆಗ್ತಿದೆ ಅಂತ ದಯನೀಯವಾಗಿ ನೋಡ್ತಿದ್ರೆ ಸ್ವಲ್ಪ ಹೊತ್ತು ಕೂಡ ಕೋಪ ಇಟ್ಕೊಳ್ಳೋದಕ್ಕಾಗಲ್ವ ನಿನಗೆ ಅಂತ ನಗ್ತ. ನನಗೆ ನಿಮ್ಮ ಮೇಲೆ ಕೋಪವೂ ಇಲ್ಲ ಏನೂ ಇಲ್ಲ, ಕೋಪ ನೋವು ಪ್ರೀತಿ ಏನೇ ಬಂದರೂ ತೋರಿಸ್ತೀನಿ ನಾನು ಅಷ್ಟೇ, ಹೀಗೆ ಇರ್ತೀನಿ, ನಿಮಗೂ ಗೊತ್ತು. ಹೊಸದಾಗಿವೆಲ್ಲ ನಾನು ಕಲಿಸ್ಬೇಡಿ, ನಿಮ್ಮ ಕೋಪವನ್ನು ನಾನು ಸಹಿಸ್ತಿದ್ದೀನಲ್ವ, ಹಾಗೆ ನನ್ನ ಈ ಹುಚ್ಚಾಟವನ್ನು ನೀವು ಸಹಿಸಬೇಕು ಅಂದಾಗ ಅವಳ ಮೊಣಕೈ ಎಳೆದು ಮುತ್ತಿಟ್ಟು ನಂತರ ಹೇಳ್ದ, ಅರ್ಶನ ತಂದೆ ಮರಳಿ ಬರೋದಕ್ಕೆ ಹೇಳಿದ್ದಾರೆ ಅಂತ. ಕಳಿಸಿದ್ದೇ ಅಣ್ಣ ಅವರಲ್ವಾ, ಅಷ್ಟರಲ್ಲೇ ಬರೋದಕ್ಕೆ ಹೇಳಿದ್ಯಾಕೆ? ಹೀರಾಕ್ ಜೊತೆಯಾಗಿರ್ತಾರೆ ಅಂದ್ಕೊಂಡ್ರೆ ಈಶಾ ಹೊರಟು ಹೋದರೆ ಮಗು ಒಂಟಿಯಾಗಿ ಅನುಭವಿಸ್ತಾಳೆ. ಯಾವಾಗಲೂ ಯಾರ ಜೊತೆಗಿರೋದಿಲ್ಲ ಅಲ್ವಾ ಅನ್ವಿಕಾ, ಒಂಟಿಯಾಗಿ ಹೋರಾಡೋದನ್ನು ಕಲಿಬೇಕು. ಅಷ್ಟು ಹಠಾತ್ತಾಗಿ ಯಾಕೆ ಮನಸ್ಸು ಬದಲಾಯಿಸಿದ್ರಾ? ಗೊತ್ತಿಲ್ಲ, ಅವರ ಕುಟುಂಬಕ್ಕೆ ಇಷ್ಟ ಇಲ್ವೇನೋ. ಈಶಾ ತನ್ನ ಬಲವಂತದಿಂದ ಇಲ್ಲಿಗೆ ಬಂದಿದ್ಲು ಹೀರಾಳಿಗಾಗಿ, ಅವರಮ್ಮ ಒಪ್ಲಿಲ್ವೇನೋ ಅಂದಾಗ ಇನ್ನೂ ಏನೂ ಮಾತಾಡಲಿಲ್ಲ ಅನ್ವಿಕಾ. ಹೋಗಲಿ ಬಿಡಿ, ಯಾರಾದರೂ ನಮ್ಮ ಮಗುವಿಗೆ ಜೊತೆಯಾಗಿರಲಿ ಅಂತ ನಾವು ಯಾಕೆ ಅಂದ್ಕೊಳ್ಬೇಕು, ನಾವಿದ್ದೀವಲ್ಲ, ಬೇಕಿದ್ರೆ ನಾನು ಅಲ್ಲಿಗೆ ಹೋಗ್ತೀನಿ ಮಗುವಿಗಾಗಿ ಅಂದವಳ ಸೊಂಟ ಹಿಡಿದು, ನೀನು ಹೋಗ್ಬಿಟ್ರೆ ನಾನೇನು ಮಾಡಲಿ, ಅವಳು ಈಗಲೇ ಹೋಗೋದಿಲ್ಲ, ಮುಂದಿನ ವರ್ಷ ಹೋಗ್ತಾಳೆ ಅಂತ ಸಮಾಧಾನಪಡಿಸಿ ಆ ರಾತ್ರಿ ಅವಳ ನೋವು ಭಯ ಎಲ್ಲವನ್ನ ದೂರ ಮಾಡ್ದ. ಮುಂಬೈನಲ್ಲಿ ಲಾಗಿನ್ ಆಗಿ ಕೆಲಸ ನೋಡ್ಕೊಳ್ತಿದ್ದ ಹರ್ಷ ಸಡನ್ನಾಗಿ ಹೊರಡಬೇಕಾದ್ರಿಂದ ಗೊಂದಲವಾಗಿದ್ದ ವೇಳಾಪಟ್ಟಿಯನ್ನು ಸರಿಪಡಿಸ್ಕೊಳ್ತಾ ಸಂಜೆವರೆಗೆ ಅವರನ್ನು ತೊಂದರೆ ಮಾಡಲಿಲ್ಲ. ಹೀರಾ ಮತ್ತು ಈಶಾ ಚೆನ್ನಾಗಿ ನಿದ್ದೆ ಮಾಡಿ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಹಾಲ್ನಲ್ಲಿ ಹರ್ಷ ಕಾಣಿಸ್ಲಿಲ್ಲ. ಅಣ್ಣ ಅಂತ ಈಶಾ ಕರೆದ್ಲು. ಬಾಲ್ಕನಿಯಲ್ಲಿ ಫೋನಲ್ಲಿ ಮಾತಾಡ್ತಿದ್ದ ಹರ್ಷನ ಮುಖ ರಕ್ತ ಬರುವಷ್ಟು ಕೆಂಪಾಗಿ ಸಿಟ್ಟಿನಿಂದ ಕೂಡಿತ್ತು. ಮೊದಲ ಬಾರಿಗೆ ಹರ್ಷನನ್ನು ಇಷ್ಟು ಗಂಭೀರವಾಗಿ ನೋಡಿದ ಹೀರಾ ಅಲ್ಲೇ ನಿಂತುಬಿಟ್ಲು. ಮುಂದೆ ಹೋದ ಈಶಾ ಅವನ ಭುಜದ ಮೇಲೆ ಕೈ ಹಾಕಿ, ಏನಾಯಿತು ಅಣ್ಣ, ಯಾಕಿಷ್ಟು ಸಿಟ್ಟಾಗಿದೆಯಾ, ಏನಾದರೂ ತೊಂದರೆಯಾ ಅಂತ ಕೇಳಿದ್ಲು. ನಿಜಕ್ಕೂ ವಿಷಯ ಹೇಳಿದೆ, ನಿನ್ನ ಮೇಲೆ ಅಟ್ಯಾಕ್ ಮಾಡಿದವರು ಸಿಕ್ಕಿದ್ದಾರೆ, ಹಣದಾಸೆಗೆ ಕಿಡ್ನಾಪರ್ಸ್ ಜೊತೆ ಕೈ ಜೋಡಿಸಿ ಇದೆಲ್ಲ ಮಾಡಿದ್ದಾನೆ ಅಂತ ತಿಳಿಯಿತು. ಅದಕ್ಕೆ ಯಾಕಿಷ್ಟು ಕೋಪ, ಅವನನ್ನು ಪೊಲೀಸರಿಗೆ ಒಪ್ಸಿದ್ರೆ ಮುಗೀತಲ್ಲ, ನಮಗೆ ಗೊತ್ತು ಬಿಡು, ಹೋಗಿ ಬಿಸಿ ಕಾಫಿ ತೊಗೊಂಡು ಬಾ. ನನಗೆ ಕಾಫಿ ಹಾಲು ಕಾಯಿಸೋದೇ ಬರಲ್ಲ, ಕಾಫಿ ಹೇಗೆ ಮಾಡಲಿ, ಕಲಿ, ಯಾವಾಗಲೂ ಹೀಗೆ ಇರ್ತೀಯಾ ಅಂತವನು ಗದರಿಸಿದಾಗ ಅವಳು ಅಳೋ ಮುಖ ಮಾಡಿಕೊಂಡು ಹಿಂದೆ ಬಂದಳು.
ಪರವಾಗಿಲ್ಲ ಈಶಾ, ಅವನು ಸಿಟ್ಟಿನಲ್ಲಿದ್ದಾನೆ, ತೊಂದರೆ ಮಾಡಬೇಡ, ನನಗೆ ಕಾಫಿ ಮಾಡೋದಕ್ಕೆ ಬರುತ್ತೆ ಬಾ ಅಂತ ಅವಳನ್ನು ಅಡುಗೆ ಮನೆಗೆ ಕರ್ಕೊಂಡು ಹೋದ್ಲು ಹೀರಾ. ಹಾಲು ಕಾಯಿಸಿ ಕಾಫಿ ಮಾಡಿ ಈಶಾಗೆ ನೀಡಿ, ನಿಮ್ಮ ಅಣ್ಣನಿಗೆ ಕೊಟ್ಟು ಬಾ, ನಾವಿಬ್ಬರು ಕುಡಿಯೋಣ ಅಂದ್ಲು. ನಾನು ಹೋಗಲ್ಲ, ನನ್ನ ಮೇಲೆ ಕೂಗಾಡಿದ್ದಾನೆ ಅಂದ್ಲು ಈಶಾ. ಪರವಾಗಿಲ್ಲ, ಅವನಿಗೆ ಭಯ ಇರುತ್ತಷ್ಟೇ ಅಂತ ಹೀರಾ ಎಷ್ಟು ಹೇಳಿದ್ರೂ ಅವಳು ಹೋಗಲಿಲ್ಲ. ಕೊನೆಗೆ ತಾನೇ ಹರ್ಷನಿಗೆ ಕಾಫಿ ತೆಗೆದುಕೊಂಡು ಹೋದ್ಲು ಹೀರಾ. ಕುರ್ಚಿಯಲ್ಲಿ ಕೂತು ಹಣೆಯನ್ನು ಒತ್ಕೊಳ್ತಿದ್ದ ಹರ್ಷನ್ ಮುಂದೆ ಕಪ್ ಇಟ್ಟು ಕಾಫಿ ಅಂದ್ಲು. ತಲೆ ಎತ್ತಿದ ಹರ್ಷ ಹೀರಾಳ್ ಕಣ್ಣುಗಳನ್ನ ನೋಡ್ತಾ, ನಾವು ಭಾರತ ಬಿಟ್ಟು ಹೋಗ್ತಿದ್ದೀವಿ ಅಂದನು ಓಡದ ಧ್ವನಿಯಲ್ಲಿ. ಏನು? ಭಾರತದಿಂದ ಹೋಗ್ತಿದ್ದೀವಿ, ಇನ್ನು ಮುಂದೆ ನಿನ್ನ ನೋಡೋದಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತಿದ್ದಂತೆ ಹೀರಾಳ ಕಣ್ಣೀರು ಹನಿ ಹನಿಯಾಗಿ ಅವನ ಕೈ ಮೇಲೆ ಬಿತ್ತು. ನೀನ್ಯಾಕೆ ಅಳ್ತಿದ್ಯಾ? ನಿನಗೆ ಖುಷಿ ಅಲ್ವಾ, ನಾವು ಹೋದರೆ ನಿನಗೆ ತಲೆನೋವು ಕಡಿಮೆ ಆಗುತ್ತೆ ಅಂತ ಲಘುವಾಗಿ ನಗ್ತಾ ಅಷ್ಟು ನೋವಿನಲ್ಲೂ ಜೋಕ್ ಮಾಡಿದ ಅವನನ್ನು ಗಂಭೀರವಾಗಿ ನೋಡಿ, ಯಾವಾಗ ಹೋಗ್ತಿದ್ದೀರಿ ಅಂತ ಕೇಳಿದ್ಲು. ನಾನು ಬೆಳಗ್ಗೆ ಹೋಗಬೇಕು, ಈಶಾ ಸ್ಕೂಲ್ನಲ್ಲಿ ಸರ್ಟಿಫಿಕೇಟ್ಸ್ ತೆಗೆದುಕೊಂಡ್ಮೇಲೆ ಹೋಗ್ತಾಳೆ. ಯಾಕಷ್ಟು ಹಠಾತ್ತಾಗಿ? ನೀನೇ ಅಂದ್ಯಲ್ಲ ಅವಳನ್ನ ಕರ್ಕೊಂಡು ಹೋಗು ಅಂತ. ನಿಜವಾಗಿಯೂ ನಾನು ಹೇಳಿದ್ದಕ್ಕೇನಾ? ನಮ್ಮ ಮಮ್ಮಿ ಬರೋದಕ್ಕೆ ಹೇಳಿದ್ದಾರೆ, ಡ್ಯಾಡಿ ಜೊತೆ ಜಗಳ, ಬರೋದಕ್ಕೆ ಹೇಳ್ತಿದ್ದಾರೆ. ಹೀರಾಳಿಗೆ ಏನು ಮಾತಾಡಬೇಕಂತ ತಿಳಿಲಿಲ್ಲ. ಹೋಗಲು ಹೇಳಿದ್ದು ನಿಜವೇ, ಆದರೂ ಅದು ಕೇವಲ ಮಾತಿಗೆ ಮಾತ್ರ. ಮನಸ್ಸಿನಿಂದ ತನ್ನನ್ನು ಹುಡುಕಿ ಬಂದವರನ್ನು ದೂರ ಮಾಡ್ಕೊಳ್ಳೋದು ಅವಳಿಗೆ ಅತೀವ ನೋವು ನೀಡ್ತಿತ್ತು. ಕಣ್ಣೀರು ಒರೆಸ್ಕೊಂಡು, ಪರವಾಗಿಲ್ಲ, ಈ ಒಂದು ದಿನವಾದರೂ ನನ್ನ ಜೊತೆ ಇರ್ತೀರಲ್ಲ, ರಾತ್ರಿ ಊಟದ ಪ್ಲ್ಯಾನ್ ಮಾಡೋಣ, ಈ ರಾತ್ರಿಯನ್ನು ಸಂತೋಷವಾಗಿ ಕಳೆಯೋಣ, ಇದು ನಮಗೊಂದು ಸುಂದರ ನೆನಪಾಗಬೇಕು ಅಂತಿದ್ದಂತೆ ಬೆಳಗ್ಗೆ ಹರ್ಷ ಕೊಟ್ಟ ಮುತ್ತು ನೆನಪಾಯಿತು. ಅವನು ಕೂಡ ಈ ದಿನ ನನಗೂ ಮರೆಯಲಾಗದ ದಿನ ಅಂದಾಗ ಅವನನ್ನು ನೇರವಾಗಿ ನೋಡಲಾಗದೆ ಒಳಗೆ ಹೋಗಿ ಈಶಾನನ್ನು ಅಪ್ಕೊಂಡತ್ಲು. ಹೀರಾ, ಏನಾಯಿತು, ಯಾಕೆ ಅಳ್ತಿದ್ಯಾ? ಅವನೇನಾದರೂ ಅಂದ್ನಾ, ಬೈದ್ನಾ? ಇಲ್ಲ, I miss you ಅಂದೆ. ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಮಿಸ್ you ಹೇಳ್ತಿದ್ಯಾ? ನಿಮ್ಮಣ್ಣ ಹೋಗ್ತಿದ್ದಾನೆ, ಅವನಿಗೆ ಹೇಳು ಅಂತ ಸಿಟ್ಟಿನಿಂದ ನೋಡಿ, ನಿನ್ನ ಜೊತೆ ಅಣ್ಣ ಏನು ಹೇಳಲಿಲ್ವಾ ಅಂತ ಕೇಳಿದ್ಲು. ಏನು ಹೇಳಿಲ್ಲ, ಸಿಟ್ಟಾಗಿದ್ದಾನಲ್ಲ ಅಂದ್ಲು ಈಶಾ. ಅವನಿಗೆ ಮಾತ್ರ ವಿಷಯ ತಿಳಿದಿದೆ ಅಂತ ಕನಿಷ್ಠ ಈ ಕೆಲವು ದಿನಗಳಾದರೂ ಅವಳನ್ನ ಸಂತೋಷವಾಗಿಡಲು ಹೀರಾ ಕೂಡ ವಿಷಯ ಹೇಳಲಿಲ್ಲ. ಯಾವ ವಿಷಯ ಅಂತ ಯೋಚಿಸ್ತಿದ್ಯಾ? ಯಾಕೆ ಮಿಸ್ you ಅಂದೆ? ಎಲ್ಲಿಗಾದರೂ ಹೋಗ್ತಿದ್ಯಾ? ಅಂಕಲ್ ಬರೋದಕ್ಕೆ ಹೇಳಿದಾರಾ? ಮತ್ತೆ ಫೋನ್ ಮಾಡಿ ವಿಷಯ ತಿಳಿದು ಸಿಟ್ಟಾದ್ರಾ ಅಂತ ಈಶಾ ಕೇಳ್ತಿದ್ರೆ, ಅದೇನಿಲ್ಲಮ್ಮ, ನೀನು ಹಾಗೆ ಪ್ರಜ್ಞೆ ತಪ್ಪಿತ್ತಾಗ ಭಯ ಆಯಿತು, ಇನ್ನು ನನಗೆ ಆ ಭಯ ಹೋಗಿಲ್ಲ ಅಂದ್ಲು. ನೀನು ತುಂಬ ಧೈರ್ಯವಂತೆ ಅಲ್ವಾ, ಸಣ್ಣ ವಿಷಯಕ್ಕೆ ಹೆದರ್ತಿದ್ಯಾ? ನೀನು ಯಾರು, the great monster girl ಅಂತ ನಗ್ತಿದ್ರೆ ಅವಳ ನಗುವನ್ನು ಕಣ್ಣಾರೆ ನೋಡ್ತಾ, ನನ್ನನ್ನು ಎಂದಿಗೂ ಮರೆಯಲ್ಲ ಅಲ್ವಾ ಈಶಾ ಅಂದ್ಲು. ಏನು ಹುಚ್ಚಿಡ್ತಿದೆಯೇ? ಡ್ರಗ್ಸ್ ಸೇರಿದ್ದು ನನಗಾದರೆ ನೀನು ಹುಚ್ಚು ಹುಚ್ಚಾಗಿ ಮಾತಾಡ್ತಿದ್ಯಾ? ಕಾಫಿ ತೊಗೊಂಡು ಬಾ, ತಣ್ಣಗಾಗಿ ಹೋಗಿದೆ ಕುಡಿಯೋಣ ಅಂತ ಹಾಲ್ಗೆ ಹೋಗಿ ಟಿ ವಿ ಹಾಕಿದ್ಲು ಈಶಾ.
ಈ ರಾತ್ರಿ ನಾವೇ ಅಡುಗೆ ಮಾಡೋಣ, ಏನು ಸ್ಪೆಷಲ್? ನಿಮ್ಮಣ್ಣನಿಗೆ ಸಂಡೇ ಆಫ್ ನೀಡಲು. ಸರಿ ಹಾಗಾದರೆ ನಾನೇನು ಮಾಡಬೇಕು ಹೇಳಿ ಮಾಡ್ತೀನಿ. ತರಕಾರಿ ಕತ್ತರಿಸಿಕೊಡು ಅಂತ ಹೇಳಿ ಪಲಾವ್ಗೆ ಅಕ್ಕಿ ತೊಳೆದಿಟ್ಟು ಚಿಕನ್ ಆರ್ಡರ್ ಮಾಡಿದ್ಲು. ಅದು ಬರೋಷ್ಟರಲ್ಲಿ ಪಲಾವ್ಗೆ ಕಡಾಯಿಟ್ಟು ಚಿಕನ್ ಕರಿ ತಯಾರಿಸಿದ್ಲು. ಮಧ್ಯೆ ಕೆಲವು ಸಂಶಯಗಳು ಬಂದಾಗ ಅನ್ವಿಕಾಳಿಗೆ ಫೋನ್ ಮಾಡೋಣ ಅಂದ್ಕೊಂಡು ಮತ್ತೆ ಸುಮ್ಮನಾದ್ಲು. ಯಾಕೆ ಅಡುಗೆ ಮಾಡ್ತಿದ್ಯಾ ಅಂದರೆ ಉತ್ತರ ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತ. ಯೂಟ್ಯೂಬ್ ನೋಡಿ ತನ್ನ ಕೈಲಾದಷ್ಟು ಸರಳವಾಗಿ ಅಡುಗೆ ಸಿದ್ಧಪಡಿಸಿದ್ಲು. ಸ್ನಾನ ಮಾಡಿ ಬಂದು ಈಶಾ ಕೂಡ ತಯಾರಾದ ಮೇಲೆ ಮೇಜಿನ ಮೇಲೆ ಊಟ ಇಟ್ಟು ಹರ್ಷನನ್ನು ಕರೆಯಲು ಹೋದ್ಲು. ಅವನು ಕುಳಿತಲ್ಲೇ ಕಣ್ಮುಚ್ಚಿ ಕೂತಿದ್ದ, ನಿದ್ದೆ ಮಾಡ್ತಿರ್ಲಿಲ್ಲ. ಮತ್ತೇನು ಮಾಡ್ತಿದ್ದ? ಹೀರಾ ಧ್ವನಿಗೆ ಅವನು ಕಣ್ಣುಬಿಟ್ಟ. ಊಟ ಸಿದ್ಧ ಆಗಿದೆ, ಫ್ರೆಶ್ ಆಗ್ಬಾ, ಎಲ್ಲರೂ ಸೇರಿ ತಿನ್ನೋಣ. ಆರ್ಡರ್ ಮಾಡಿದ್ರಾ ಅಂದರೆ ಇಲ್ಲ, ನಾನೇ ಮಾಡಿದೆ. ಇವತ್ತು ತಾನೇ ನಮ್ಮೂವರ ಕೊನೆಯದಾಗಿರೋದು, ಅದಕ್ಕೆ ನೆನಪಾಗಿ ಇರಲಿ ಅಂತ ಅಂದ್ಲು. ಹರ್ಷನ ಕಣ್ಣುಗಳನ್ನ ನೇರವಾಗಿ ನೋಡಲಾಗದೆ ಹೊರಟು ಹೋಗ್ತಿದ್ದಾಗ ಹೀರಾ ಅಂತ ಕರೆದ. ಏನು? ನಾನು ನಿನ್ನ ಮತ್ತೆ ಈಗಲೇ ನೋಡೋದಕ್ಕೆ ಸಾಧ್ಯವಿಲ್ಲ, ಯಾವಾಗ ನೋಡ್ತೀನೋ ಗೊತ್ತಿಲ್ಲ, ನಿನ್ನ ನೆನಪಿಗಾಗಿ ನನಗೇನಾದರೂ ಕೊಡಬಹುದಲ್ವಾ ಅಂದಾಗ ಅವಳ ಕಣ್ಣುಗಳು ಕಿರಿದಾದವು. ಆ ಕಣ್ಣುಗಳಲ್ಲಿ ಬರ್ತಿರೋ ಕೋಪ ಕಂಡು ದೈಹಿಕವಾಗಲ್ಲ ಶಾಂತಿಯುತವಾಗಿ ಏನಾದರೂ ಇರಲಿ, ಅದನ್ನು ನೋಡಿದಾಗ ನಿನ್ನನ್ನು ಮಿಸ್ ಮಾಡ್ಕೊಳ್ತಿದ್ದೀನಿ ಎಂಬ ಭಾವನೆ ಹೋಗಬೇಕಷ್ಟೇ, ಪ್ಲೀಸ್ ಅಂತ ಅವಳ ಕೈ ನೀಡ್ದ. ನನ್ನ ನೆನಪುಗಳು ನಿನ್ನ ಬಳಿ ಇರಲು ಸಾಧ್ಯವಿಲ್ಲ ಹರ್ಷ, ಜೊತೆಗಿರಲು ಸಾಧ್ಯವಿಲ್ಲದ ಮೇಲೆ ನೆನಪುಗಳು ಮಾತ್ರ ಯಾಕೆ? ಪ್ಲೀಸ್ ನನಗಾಗಿ, I beg you please ಅಂತ ಕೈ ಹಿಡಿದು ಬೇಡ್ಕೊಂಡ. ಹಸುವಾಗ್ತಿದೆ, ಬಂದರೆ ಕೊನೆ ಊಟ ಮಾಡ್ತೀವಿ, ಇಲ್ದದಿದ್ದರೆ ನಿನ್ನಿಷ್ಟ ಅಂತ ಅವಳು ಹೊರಟು ಹೋದ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you.